ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಬೆಳಿಗ್ಗೆ ಆರು ಗಂಟೆ ಐದು ನಿಮಿಷ ಟೈಮು. ಇವತ್ತು ತುಂಬ ವಿಶೇಷವಾಗಿ ವ್ಲಾಗ್ನ ಎಲ್ಲಿಂದ ಶುರು ಮಾಡಿದ್ದೀನಿ ಅಂದರೆ ಮೈಸೂರಿಂದ. ನಾವು ಆರು ಗಂಟೆ ಐದು ನಿಮಿಷಕ್ಕೆ ಮೈಸೂರಿಗೆ ಬಂದಿದ್ದೀವಿ ಅಂದರೆ ಇನ್ನು ಎಷ್ಟೊತ್ತಿಗೆ ಬೆಂಗಳೂರು ಬಿಟ್ಟಿರ್ಬೋದು ಅಂತ ಗೆಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ. ನಾವು ಮೈಸೂರಿಗೆ ರೀಚ್ ಆಗಿದ್ದೀವಿ. ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಅಲ್ಲ, ನಾಳೆ ಸಮನ್ಯು ಬರ್ತಡೇ. ಇವತ್ತು ಹತ್ತನೇ ತಾರೀಕು ಶನಿವಾರದ ವ್ಲಾಗ್. ಸೊ ಶನಿವಾರ ಸಮನ್ಯು ಬರ್ತಡೇ ಇರೋದ್ರಿಂದ ಎಲ್ಲರೂ ಹೊರಗಡೆ ಹೋಗೋಣ ಅಂದ್ಕೊಂಡು ಬಂದಿದ್ದೀವಿ. ಸೊ ಎಲ್ಲೆಲ್ಲಿ ಹೋಗ್ತೀವಿ ಏನು ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಸ್ವಲ್ಪ share, like, comment, share and subscribe. ಬೆಂಗ್ ಮೈಸೂರು ಇಷ್ಟು ಟೈಮ್ನಲ್ಲಿ ನೋಡಿ ಒಂಥರ ಖುಷಿ ಆಗ್ತಿದೆ. ನಾವು ಬಂದಾಗ ಯಾವಾಗಲೂ ಕ್ರೌಡೇ ಇರುತ್ತೆ. ಮಧ್ಯಾಹ್ನ ಟೈಮ್ನಲ್ಲಿ ಬರ್ತಿದ್ವಿ, ಇಲ್ಲ ಭಾನುವಾರ ಟೈಮ್ನಲ್ಲಿ ಬರೋವು ಖಾಲಿ ಖಾ ಅಂದರೆ ಫುಲ್ ಕ್ರೌಡ್ ಇರೋದು. ಇವತ್ತೆಲ್ಲ ಖಾಲಿ ಖಾಲಿ, ಚೆನ್ನಾಗಿದೆ ಮೈಸೂರು, ಒಂಥರ ಮೈಸೂರು ಫೀಲ್ ಕೊಡ್ತಾ ಇದೆ. ಓ, ಇಲ್ಲೇನೋ ಹೋಗ್ತಾರೆ, ಏನಿದು ಏನೋ ಎನ್ ಸಿ ಮಿಲ್ಟ್ರಿ ಕ್ಯಾಂಪ್ ಅವ್ರು ಏನೋ ಟ್ರೈನಿಂಗು ಏನೋ ಮಾಡ್ತಾವ್ರೆ, ವಾಕು ಏನೋ ಟ್ರೈನಿಂಗ್ ನಡೀತಾ ಇದೆ. ಇವಾಗ ಎಲ್ಲಿ ಹೋಗ್ತಾ ಇದೀವಿ ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಸಾಮಾನ್ಯ ಮಲಗ್ಬಿಟ್ಟಿದ್ದಾನೆ. ಅವನೊಂದು ದೊಡ್ಡ ಕತೆ, ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇವತ್ತಿನ ಜರ್ನಿ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಹೋಗ್ತಾ ಹೋಗ್ತಾ ಎಲ್ಲ ಶೇರ್ ಮಾಡ್ತೀನಿ ಏನೇನಾಯಿತು ಏನು ಕತೆ. ನೆನ್ನೆಲ್ಲ ಪ್ಯಾಕಿಂಗ್ ವ್ಲಾಗ್ ಎಲ್ಲ ಮಾಡೋಣ ಅಂದ್ಕೊಂಡೆ, ಬಟ್ಟೆಗಳೆಲ್ಲ ಶಾಪಿಂಗ್ ಮಾಡಿರೋ ತೋರ್ಸೋಣ ಅಂದ್ಕೊಂಡೆ, ಆದರೆ ಏನೇನೋ ಆಗೋಯ್ತು. ಹಾಗಾಗಿ ಏನು ಶೇರ್ ಮಾಡೋಕ್ಕಾಗಲಿಲ್ಲ, ನಾನು ವ್ಲಾಗೇ ಮಾಡಲಿಲ್ಲ. ಸೊ ಡೈರೆಕ್ಟಾಗಿ ಇವತ್ತೇ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಆಗಲೇ ಹೇಳ್ದಂಗೆ ಜರ್ನಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮೈಸೂರು ಚಾಮುಂಡಿ ಬೆಟ್ಟದಿಂದ ನೆಕ್ಸ್ಟು ಎಲ್ಲಿ ಹೋಗ್ತೀವಿ ಏನು ಎಲ್ಲ, ಇದು ಟೂ ಡೇಸ್ ಟ್ರಿಪ್ಪು. ಸೊ ಬನ್ನಿ ಆಗಿರೋ ವ್ಲಾಗ್ನ ಶುರು ಮಾಡೋಣ. ಸಾಮಾನ್ಯ ಮಲಗ್ಬಿಟ್ಟಿದ್ದಾನೆ, ಬೆಟ್ಟಕ್ಕೆ ಹೋದ್ಮೇಲೆ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಸೊ ನಾವು ಅಂದ್ಕೊಂಡಂಗೆ ಮನೆ ಬಿಟ್ಟಿದ್ದು ಎಕ್ಸಾಕ್ಟಾಗಿ ನಾಲ್ಕು ಗಂಟೆ. ನಾವು ಅಂದ್ಕೊಂಡ್ವಿ ನಾಲ್ಕು ಗಂಟೆಗೆ ಮನೆ ಬಿಟ್ಟರೆ ನಾವು ಫಸ್ಟ್ ದರ್ಶನಕ್ಕೆ ಹೋಗ್ಬೋದು, ಆಗ ರಶ್ ಆಗೋದಿಲ್ಲ. ಹಾಗೆ ಬೇರೆ ಬೇರೆ ಪ್ಲೇಸ್ ನೋಡಿಕೊಂಡು ನಮ್ಮದೇನು ಜಾಗಕ್ಕೆ ಎಲ್ಲಿ ಹೋಗಬೇಕು ಅಂದ್ಕೊಂಡಿದ್ವಿ ಅಲ್ಲಿಗೆ ಆನ್ ಟೈಮ್ ಹೋಗೋದಕ್ಕಾಗುತ್ತೆ ಅಂತೇಳಿ ಹೊರಟು ಅದೇ ರೀತಿ ನಾವು ಆನ್ ಟೈಮ್ ರೀಚ್ ಕೂಡ ಆದ್ವಿ. ಸೊ ಬಂದು ನಾವು ಇವಾಗ ಮೈಸೂರಿಂದ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ಚಾಮುಂಡಿ ಬೆಟ್ಟಕ್ಕೆ. ಬೆಳಿಗ್ಗೆ ಹೊತ್ತಂತೂ ಎಷ್ಟು ಚೆನ್ನಾಗಿತ್ತು ಅಂತೀರ. ಮೈಸೂರಿಗೆ ಬರೋವರೆಗೂ ಒಂಥರ ಎಕ್ಸ್ಪ್ರೆಸ್ ಹೈವೇಲೇ ಒಂಥರ ಫೀಲ್ ಇದ್ದರೆ, ಅಲ್ಲಿಂದ ಮೈಸೂರು ಒಳಗಡೆ ಎಂಟ್ರಿ ಆಗಿದ್ದಾಗಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋವರೆಗೂ ಅದೊಂಥರ ಫೀಲು ಚೆನ್ನಾಗಿತ್ತು. ಎಲ್ಲ ವಾಕ್ ಮಾಡ್ತಿದ್ರು. ನಾವು ಹೋಗೋ ಟೈಮ್ಗೆ ಇನ್ನೇನು ಸೂರ್ಯ ಉದಯ ಆಗೋ ಟೈಮು ಚೆನ್ನಾಗಿತ್ತು. ಒಟ್ಟು ಸಖತ್ತು ಇಷ್ಟ ಆಯಿತು ನನಗಂತೂ. ಹಾಗೆ ದರ್ಶನವೂ ಅಷ್ಟೇ, ನಾವು ಬೇಗನೆ ಹೊರ್ಟೋದ್ವಿ, ಆರೂವರೆಗೆಲ್ಲ ಹೊರ್ಟೋದ್ವಿ, ಏಳುವರೆಗೆ ದರ್ಶನ ಇದ್ದಿದ್ದು. ಹಾಗಾಗಿ ನಾವು ಎಂಟ್ರೆನ್ಸಲ್ಲೇ ವೇಟ್ ಮಾಡಬೇಕಾಯ್ತು.
ಬೇಗ ದರ್ಶನವೂ ಆಗೋಯ್ತು. ಒಟ್ಟು ಒಂಥರ ಚೆನ್ನಾಗಿ ನಮ್ಮ ಟ್ರಿಪ್ಪು ಫಸ್ಟಿಗೆ ಚಾಮುಂಡಿ ಬೆಟ್ಟದಿಂದ ಇಷ್ಟು ಚೆನ್ನಾಗಿ ಶುರುವಾಗಿದ್ದು ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಇತ್ತು. ಆ್ಯಂಡ್ ಆ ವ್ಯೂ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತೀರ, ನೀವೇ ನೋಡ್ತಿರ್ಬೋದು. ಸೊ ಫೈನಲಿ ನಾವು ಬಂದು ರೀಚ್ ಆದ್ವಿ ಬೆಟ್ಟಕ್ಕೆ. ಆ್ಯಂಡ್ ಇದೆಲ್ಲ ಏನು ಟೈಮಿಂಗ್ಸು, ಇಷ್ಟೊತ್ತಿಗೆ ನಾವು ರೀಚ್ ಆಗಬೇಕು ಅಥವಾ ಜಾಗಗಳು, ಇದೆಲ್ಲವನ್ನು ಡಿಸೈಡ್ ಮಾಡೋದು ಹಸ್ಬೆಂಡ್. ಯಾಕೆಂದರೆ ನನಗೆ ಅಷ್ಟು ಐಡಿಯಾನೂ ಇಲ್ಲ, ನನಗೆ ಅಷ್ಟು ಗೊತ್ತಾಗೋದು ಇಲ್ಲ. ಹಾಗಾಗಿ ಇದು ಯಾವುದೂ ನನಗೆ ಗೊತ್ತೇ ಗೊತ್ತೇ ಇರೋದಿಲ್ಲ, ಯಾವ್ಯಾವ ಪ್ಲೇಸು ಎಲ್ಲೆಲ್ಲಿ ಹೋಗಬೇಕು ಅಂತ. ಎಲ್ಲವನ್ನು ಟ್ರಿಪ್ ಅಂತ ಪ್ಲ್ಯಾನ್ ಮಾಡೋದೇ ಹಸ್ಬೆಂಡ್. ಎಲ್ಲರೂ ಅಂದ್ಕೊತಾರೆ ನಾನು ಟ್ರಿಪ್ಗೆ ಹೋಗೋಕೆ ಇಷ್ಟಪಡ್ತೀನಿ ಅಂತ, ಬಟ್ ನನಗೆ ಅಷ್ಟೊಂದು ಕ್ರೇಜ್ ಇಲ್ಲ. ನಾನು ಯಾವಾಗಲೂ ಮನೇಲೇ ಇರಬೇಕು ಅಂತಲೇ ಅನ್ಕೊತೀನಿ. ಬಟ್ ಹಸ್ಬೆಂಡೇ ಎಲ್ಲರೂ ಹೋಗಬೇಕು ಅಂತ ಪ್ಲ್ಯಾನ್ ಮಾಡೋದು ಹಸ್ಬೆಂಡೇ. ಸೊ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾರೆ.
family ನಾವು ಬಂದಿರೋದು ಮೈಸೂರಲ್ಲಿ, ಇಲ್ಲಿ ಚಾಮುಂಡಿ ಬೆಟ್ಟಕ್ಕೆ. ಬೆಳ್ ಬೆಳಗ್ಗೆನೆ ಟೈಮ್ ಈಗ ಎಕ್ಸಾಕ್ಟಾಗಿ ಆರೂವರೆ. ಸೊ ಸಾಮಾನ್ಯ ಪಾಪ ಹುಷಾರಿಲ್ಲ ಅವನಿಗೆ, ನೆನ್ನೆಯಿಂದ ಜ್ವರ, ಹಾಗಾಗಿ ಫುಲ್ ಕವರಪ್ಪ. ಚಳಿ ಸಿಕ್ಕಾಪಟ್ಟೆ, ಚಳಿ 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 ಆಗ್ತಿದೆ. ಆ ಚಳಿ ಚಳಿ ಚಳಿ. ಸೊ ಬೆಟ್ಟಕ್ಕೆ ಬಂದಿದ್ದೇವೆ, ಚಾಮುಂಡಿ ಬೆಟ್ಟಕ್ಕೆ ದರ್ಶನ ಮಾಡಿಕೊಂಡು ಈಗ ಮುಂದಿನ ಪ್ರಯಾಣ. ಮೈಸೂರು ಬಂದಿದ್ವಲ್ಲ, ಹಾಗೆ ಬೆಳಗ್ಗೆ ಬೇರೆ ರಶ್ ಇರಲ್ಲ, ಹಾಗಾಗಿ ದರ್ಶನ ಮಾಡ್ಕೊಬಿಡೋಣ ಅಂತ ಬಂದಿದ್ವಿ. ಆ ಚಳಿ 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 ಸಿಕ್ಕಾಪಟ್ಟೆ.
ಹ್ಞೂ
ಫುಲ್ ಖಾಲಿ ಇದೆ. ಫಸ್ಟ್ನೇ ದರ್ಶನಕ್ಕೆ ಹೋಗ್ತೀವಿ ಅನ್ಸುತ್ತೆ. ಏಳುವರೆಗೆ ಅಂತ ಎಲ್ಲಿ ಕೇಳಿದೆ?
ಯಾರೋ ಹೇಳಿದ್ರು.
ಏಳುವರೆಗೆ ಅಂತನಾ?
ಹ್ಞೂ ಆಮೇಲೆ ನಾವು ಗೂ ನೋಡಿದ್ದೀವಲ್ಲ ಗೂಗಲಲ್ಲಿ
ಏಳುವರೆಗೆ ಅಂತೀನಿ, ಏಳುವರೆಗೆ ಅಂತ ಇತ್ತ ಗೂಗಲ್.
ಏಳುವರೆಗೆ. ಹಾಂ ಹಾಂ ನಾ ಏಳುವರೆ ಅಂತ ಗೊತ್ತು, ಅದಕ್ಕೆ ಬಂದದ್ದಪ್ಪ. ಯಾಕೆ ಕ್ರೌಡ್ ಇರ್ತದೆ. ಅಮ್ಮ ಎಷ್ಟು ಗಂಟೆಗೆ ಓಪನು? ಹಾಂ ಹಾಂ ಅಭಿಷೇಕ ಇದ್ದರೆ ಆರು ಗಂಟೆಗೆ ಅಂತ ನಾನು. ಹಾಗಾದ್ರೆ ಅಭಿಷೇಕ ನಡೀತಾ ಇರ್ತದೆ.
ಸೊ ಆಗಲೇ ಹೇಳ್ದಾಗೆ ಏಳುವರೆಗೆ ಎಕ್ಸಾಕ್ಟಾಗಿ ದರ್ಶನಕ್ಕೆ ಬಿಡ್ತಾರೆ. ನಾವು ಎಂಟ್ರೆನ್ಸಲ್ಲೇ ಇದ್ವಿ, ಹಾಗಾಗಿ ಫಸ್ಟ್ ದರ್ಶನಕ್ಕೆ ಹೋದ್ವಿ. ಖಾಲಿನೂ ಇತ್ತು ಬೆಳಗ್ಗೆನೇ ಆಗಿರೋದ್ರಿಂದ. ಹಾಗೆ ಇವತ್ತು ಅಂದರೆ ಈ ಸತಿ ಸಾಮಾನ್ಯ ಬರ್ತ್ಡೇಗೆ ಫಸ್ಟ್ ಟೈಮ್ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದು. ತುಂಬಾ ಒಂಥರ ಬ್ಲೆಸ್ಡ್ ಫೀಲಿಂಗ್ ಇತ್ತು. ತುಂಬಾ ನಮಗೆ ಸಾಮಾನ್ಯ ಬರ್ತ್ಡೇ ಅಂದ್ರೇ ಒಂಥರ ವಿಶೇಷ, ಹಬ್ಬದ ಥರ ಫೀಲ್ ಮಾಡ್ತೀವಿ ನಾವಂತೂ. ಹಾಗಾಗಿ ಹಬ್ಬದ ದಿನ ಬಂದು ಅಮ್ಮನವ್ರನ್ನ ನೋಡಿದ್ದು ಇನ್ನೂ ಒಂದು ಖುಷಿ ಆಯಿತು. ಸೊ ಇಲ್ಲಿಂದ ನಮ್ಮ ನೆಕ್ಸ್ಟ್ ಪ್ಲೇಸ್ ಎಲ್ಲಿಗೆ ಏನು ಎಲ್ಲ ಮುಂದೆ ಶೇರ್ ಮಾಡ್ತೀನಿ.
ಸೊ ದರ್ಶನ ಮುಗೀತು, ಚೆನ್ನಾಗಾಯ್ತು. ಏಳು ಇವಾಗ ಎಷ್ಟು?
ಕಾಲು ಹಿಂಗಾಗದೆ.
ಹಾಂ, ಗಲೀಜು ಕಾಲು ಕಾಲು ಗಲೀಜು ಇರುತ್ತೆ.
ಇರ್ಲಿ ಬಿಡು ಹಂಗೆ.
ಸಮಯಕ್ಕೆ ಈಗ ಮಾತ್ರೆ ಕೊಡಬೇಕು, ಈಗ ಟಿಫನ್ ಮಾಡಬೇಕು. ನೋಡೋಣ, ಟಿಫನ್ ಎಲ್ಲರೂ ಮಾಡಿ. ಸೊ ಒಳ್ಳೆ ದರ್ಶನ ಆಯಿತು. ಯಾಕೆಂದರೆ ನಾವೇ ಎಂಟ್ರೆನ್ಸಲ್ಲೇ ಇದ್ದಿದ್ದರಿಂದ ಚೆನ್ನಾಗಿತ್ತು, ಕ್ರೌಡ್ ಇರಲಿಲ್ಲ, ಚೆನ್ನಾಗಿತ್ತು. ಬೆಳ ಬೆಳಗ್ಗೆ ಚಾಮುಂಡಿ ಬೆಟ್ಟ ಸಖತ್ತು ಫೀಲು, ತುಂಬಾ ಚೆನ್ನಾಗಿತ್ತು. ಈಗ ನೋಡೋಣ ನೆಕ್ಸ್ಟ್ ಎಲ್ಲಿ ಹೋಗ್ತೀನಿ ಅಂತ ಹೇಳ್ತೀನಿ, ಬನ್ನಿ. ಮೈಸೂರು ಸಿಟಿಗೆ ಬಂದಿದ್ದೀವಿ ಟಿಫನ್ ಮಾಡೋಣ ಅಂತ.
ನಟ್ಟಿದ್ದು ನಾನು ಹಿಂಗತ್ತನಾ?
ಹೌದಾ, ಅದನ್ನ ಹುಡ್ಗೋದು ಹಂಗ. ಇಲ್ಲಿ ಒರಿಜಿನಲ್ ಮೈಲಾರಿ ಅಂತ ಗೂಗಲ್ ಮ್ಯಾಪ್ ಹಾಕಿದ್ರೆ ಮ್ಯಾಪಲ್ಲೇ ಒಂದು ಹತ್ತು ಮೈಲಾರಿ ತೋರಿಸ್ತೈತೆ. ಇಲ್ಲಿ ಬಂದು ನೋಡ್ರೆ ಆಪೋಸಿಟ್ ಆಪೋಸಿಟ್ ಎರಡು ಮೈಲಾರಿ ಐತೆ. ಸೊ ಯಾವ ಮೈಲಾರಿ ಒರಿಜಿನಲ್ ಅಂತ ಗೊತ್ತಿಲ್ಲ. ಮೈಸೂರಲ್ಲಿ ಹನುಮಂತ ಪಲಾವು ಮೈಲಾರಿ ಹೋಟೆಲ್ಗೆ ಬರೋನೇ ಇಲ್ಲ, ರೋಡ್ ತುಂಬ ಐತೆ ಅವನೇ. ಒರಿಜಿನಲ್ ಯಾವುದು ಅಂತ ಹುಡುಕ್ಬೇಕು, ಅದೇ ಕಷ್ಟದ ಕೆಲಸ. ಈಗ ಹುಡುಕ್ಬಿಟ್ಟು ಹೋಗೋಣ.
ಏನಿದೆ ನೋಡ್ಬೇಕು.
ಸೊ ಒರಿಜಿನಲ್ ಮೈಲಾರಿ ಸಿಕ್ಕಿದೆ, ಬಾಳೆ ಎಲೆ ಕೊಟ್ಟಿದ್ದಾರೆ.
ನೋಡು ಪುನೀತ್ ರಾಜ್ಕುಮಾರ್.
ಒರಿಜಿನಲ್ ಮೈಲಾರಿ ಸಿಕ್ಕಿದೆ, ಟಿಫನ್ಗೋಸ್ಕರ ವೆಯ್ಟಿಂಗ್.
ಯಾಕೆ ಏನಾಯ್ತು? ತುಟಿ ಒಣಗ್ತಾರೆ.
ಇನ್ನು ಕೊಡೋದು ಯಾವಾಗ ಎಷ್ಟೊತ್ತಿಗೆ ಗೊತ್ತಿಲ್ಲ. ಕೇಳು ಬರ ಕೇಳು ಅವ್ರಿಗೆ, ಲೇಟ್ ಆಗುತ್ತೆ ಮತ್ತೆ. ಸೊ ದೋಸೆ ತಗೊಂಡಿದ್ದೀವಿ, ಸಾಮಾನ್ಯಗೆ ಇನ್ನೂ ಬಂದಿಲ್ಲ, ಅವನಿಗೆ ಇಡ್ಲಿ ಹೇಳಿದೆ ಪಾಪ.
ಏನ್ ಸಖತ್ತಾಗದ.
ಸೊ ಅಷ್ಟರಲ್ಲಿ ದೋಸೆ ಚೆನ್ನಾಗಿದ್ಯಾ?
ಏನ್ ಸಕ್ಕರೆ.
ಅಯ್ಯೋ ದೇವ್ರೇ. ಹ್ಮ್ ಸಕ್ಕತ್ತಾಗಿದೆ ದೋಸೆ,
ಹ್ಮ್
ಸೂಪರ್ ಆಗಿದೆ, ವೆರಿ ನೈಸ್.
ಎರಡು ಇಡ್ಲಿ ಹಾಕು.
ಸೊ family ಏನಾಯ್ತು ಅಂದ್ರೆ ಟಿಫನ್ ಮಾಡಿದ್ವಿ. ಒರಿಜಿನಲ್ ಮೈಲಾರಿ ಹುಡುಕಿ ಅಲ್ಲೇ ಮೈಸೂರವ್ರ ಲೋಕಲ್ ಅವ್ರನ್ನ ಕೇಳಿ ಒರಿಜಿನಲ್ ಮೈಲಾರಿ ಹುಡುಕಿ ಹೋದ್ವಿ. ಏನಾದ್ರೆ ಆಪೋಸಿಟ್ ಆಪೋಸಿಟ್ ಅಲ್ಲಿ ಎರಡು ಮೈಲಾರಿ ಇತ್ತು, ಮಿಸ್ ಆಗಿ ಏನಾದ್ರು ಬೇರೆ ಕಡೆ ಹೋಗ್ಬಿಟ್ರೆ ಈ ಟೇಸ್ಟ್ ಮಿಸ್ ಮಾಡ್ಕೊಂತಿದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಸಖತ್ತಾಗಿತ್ತು ದೋಸೆ ಅಂತೂ. ದೋಸೆನೇ ತಿನ್ನಿ ಇಡ್ಲಿಗಿಂತ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ ಸಾಗು ಅಲ್ಲೇ ಚಟ್ನಿ ಎಲ್ಲ ಸೂಪರ್ ಆಗಿತ್ತು. ಅದಕ್ಕೆ ಬ್ರ್ಯಾಂಡ್ ಬ್ರ್ಯಾಂಡೇ ಬಿಡಿ ಯಾವಾಗ್ಲೂನು. ಆದ್ರೂ ಆದ್ರೆ ಕನ್ಫ್ಯೂಷನ್, ಎಷ್ಟೊಂದು ಮೈಲಾರಿ ಮೈಲಾರಿ ಅಂತ ಐತೆ. ಎಲ್ಲಿ ಅಂದ್ರೆ Mylari since nineteen thirty eight ಅಂತ ಇದೆ. ಅದು ಹೊಸ ಆ ನೈನ್ಟೀನ್ ತರ್ಟಿ ಏಯ್ಟ್ ಅಂತ ಇದೆ, ಅದು ಒರಿಜಿನಲ್ ಹೋಟೆಲು.
ಹೊಸ ಹೋಟ್ಲು.
ಇವಾಗ ಹೊಸ್ದಾಗಿ ಮಾಡಿದಾರಂತೆ, ಮುಂಚೆ ಹಳೆ ಹೋಟೆಲ್ ತರ ಐತೆ, ಹೊಸ್ದಾಗಿ ಮಾಡೋರೆ, ಬಟ್ ಅದು ಒರಿಜಿನಲ್ ಮೈಲಾರಿನೇ, ಚೆನ್ನಾಗಿತ್ತು.
ಅರಮನೆಗೆ ಹೋಗ್ತೀವಿ.
ಸೊ ಇವಾಗ ಇಲ್ಲಿಂದ ನಮ್ಮ ಪಯಣ ನೆಕ್ಸ್ಟು ಎಲ್ಲಿಗೆ?
ಅರಮನೆ ಖರೀದಿ.
ನಾವು ಮೈಸೂರು ನೋಡಕ್ ಬಂದಿರೋದಲ್ಲ, ನಾವು ಬೇರೆ ಕಡೆ ಹೋಗಕ್ ಬಂದಿರೋದು. ಆದ್ರೆ ಯಾವ್ದಾದ್ರೆ ಹೋಗ್ಬೇಕಾದ್ರೆ ಚಾಮುಂಡಿ
ಆ ಎಲ್ಲಂದ ಗೆಸ್ ಮಾಡಿ ಎಲ್ಲಂದ ಗೆಸ್
ಬೆಟ್ಟಕ್ಕೆ ಗೆಸ್ ಮಾಡಿ. ಹಾ, ಈಗ ಆಲ್ರೆಡಿ ತಮ್ಮನೇಲೆಲ್ಲ ನೋಡ್ಬಿಟ್ಟಿರ್ತೀರಾ. ಸೊ ಅಂದರೆ ಆನ್ the way ಬೆಳಿಗ್ಗೆನೆ ಬೇಗ ಬಂದ್ವಲ್ಲ, ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಷ್ಟೇ.
ಮೈಸೂರು ಯಾವಾಗ ಬಂದ್ರೂ ನನಗೊಂಥರ ಖುಷಿ. ಯಾಕೆಂದರೆ ಇಲ್ಲಿ ಜಾಸ್ತಿ ಸಂ ಆ ಸಾಂಸ್ಕೃತಿಕ ನಗರಿ ಅಂತ ಹೆಸರು ಹೇಗಿರುತ್ತೋ ಹಾಗೆ ನೋಡೋದಕ್ಕೂ ಅಷ್ಟೇ ಆ ರೋಡ್ಗಳಾಗಿರ್ಬೋದು, ಸರ್ಕಲ್ಗಳಾಗಿರ್ಬೋದು, ಮತ್ತು ಅಲ್ಲಿರುವಂಥ ವಿಶ್ವವಿದ್ಯಾಲಯಗಳಾಗಿರ್ಬೋದು, ಇದೆಲ್ಲ ನೋಡಿದ್ರೆ ಅನಿಸುತ್ತೆ ಒಂದು ಸಂಸ್ಕೃತಿ, ಕನ್ನಡ ಸಂಸ್ಕೃತಿನ ಹೆಚ್ಚಾಗಿ ಇಲ್ಲಿ ನಾವು ನೋಡ್ಬೋದು ಅಂತ.
ಸೊ ಏನು ಹೇಳ್ತಿದ್ದೆ ಅಂದರೆ ನಾನು ಮೈಸೂರು ಮೈಲಾರಿ ಹೋಟೆಲ್ ಬಗ್ಗೆ ಹೇಳ್ತಿದ್ದೆ.
ಹಾಗಾಗಿ ನಾನು ಯಾವಾಗಲೇ ಬರೋ ತುಂಬಾ ಖುಷಿ ಇಲ್ಲಿ.
ಹಂಗೆ ಮೈಸೂರು ಸಖತ್ತು, ಮೈಸೂರು ಮಾತ್ರ. ಬೆಂಗಳೂರಲ್ಲಿ ಎಷ್ಟು ದೂರ ದೂರ ಟ್ರಾಫಿಕ್ ನೋಡಿ ನೋಡಿ ಇದೊಂಥರ ಚೆನ್ನಾಗಿದೆ. ಇಲ್ಲಿ ನೋಡಿ, ಸಿಗ್ನಲ್ ಇಲ್ಲೇ ಅಂದರೆ ಗಾಡಿ ಇಲ್ಲೇ ನಿಲ್ಸಿದ್ದೀವಿ. ಈಗ ಪಟ್ಟಂತ ಬಿಟ್ಬಿಡುತ್ತೆ ಅನ್ಸುತ್ತೆ. ಚೆನ್ನಾಗಿದೆ ಒಂಥರ. ಇವತ್ತು ಶನಿವಾರ, ಸೆಕೆಂಡ್ ಸ್ಯಾಟರ್ಡೆ. ಇನ್ನೂ ಮೈಸೂರು ಕ್ರೌಡ್ ಆಗಿಲ್ಲ, ಇನ್ಮೇಲೆ ಕ್ರೌಡ್ ಆಗ್ಬೋದು. ನೋಡಿ, ಈಗ ತಾನೇ ಸಿಗ್ನಲ್ ಬೀಳ್ತು, ಅಷ್ಟು ಬೇಗ ಸಿಗ್ನಲ್ ಬಿಟ್ಟೇ ಬಿಡ್ತು. ಇನ್ನು ಈ ಕಡೆ ಅಂತೂ ಗಾಡಿಗಳೇ ಇಲ್ಲ. ಚೆನ್ನಾಗಿದೆ. ಭಾನುವಾರ ಎಲ್ಲ ಬಂದರೆ ಹಿಂಗಿರಲ್ಲ, ಇವತ್ತು ಸಖತ್ತಾಗಿದೆ. ಈಗ ನೆಕ್ಸ್ಟು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ?
ನೋಡ ಸುಮ್ಮನೆ
ಮಡಿಕೇರಿಗೆ ಹೋಗ್ತಾ ಇದ್ದೀವಿ, coorg ಗೆ. ಆದರೆ ಅದಕ್ಕಿಂತ ಮುಂಚೆ ನಾವು ನಾಗರಹೊಳೆಗೆ ಹೋಗ್ತಾ ಇದ್ದೀವಿ.
ಅಮ್ಮನ್ಗೆ ಕೋತಿ ಅಂದ್ರೆ ಭಯ.
ಆನ್ the way ಹೋಗ್ತಾ ಹಂಗೆ ನಾಗರಹೊಳೆಗೆ, ಹಂಗೆ ಆನ್ the way Nagarahole.
ಇವ್ ಯಾರ ಇವಳು ಅನ್ಕೋಬೇಕು ನೋಡ್ರ. ಮೆಟ್ರೋಪಾಲ್, ಮೆಟ್ರೋಪಾಲ್ ವೃತ್ತ ಇದು, ಇದೇ ಮೆಟ್ರೋಪಾಲ್ ಹೋಟೆಲ್ ಅದು.
ಏನು ಇದಾ ಹೋಟೆಲ್ ಅದು?
ನಮಸ್ಕಾರ ನಮಸ್ಕಾರ.
ಎಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ.
ಬೇ ಬಂದಿದ್ದು ನೋಡಿ
ಇಲ್ಲಿ ನೋಡಿ, ಇದೆಲ್ಲ ವಾಯ್ಸ್ ಕೊಟ್ಟಿದ್ದೀವ್ರೇನೆ. ಓಕೆ, ನೀನೇನು ಮಾತಾಡಿಲ್ಲ.
ಏನಂತ ನಾನು ಏನೇನೋ ಮಾತಾಡಿದ್ದೀನಿ ಸುಮ್ಮನೆ.
ಓ, ಇದು ಮೆಟ್ರೋಪಾಲ್ ವೃತ್ತ, ಮೆಟ್ರೋಪಾಲ್ ಸರ್ಕಲ್ ಇದೇನೆ. ಇವಾಗ ಎಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನಾವು ನಾಗರಹೊಳೆ ಹೋಗ್ತಾ ಇದ್ದೀವಿ.
ಮೂವ್ ಮಾಡು.
ಸೊ ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ನಾಗರಹೊಳೆ ಹೋಯ್ತಲ್ಲ, ಆನ್ the way Coorg ಹೋಗ್ತಾ ಇರೋದು. ನಾವು ಬಂದಿದ್ದೇನೆ ಮಡಿಕೇರಿಗೆ ಹೋಗ್ಬೇಕು ಅಂತಾನೆ ಬಂದಿದ್ದು. ಮಡಿಕೇರಿಗೆ ಬಂದು ಹಂಗೆ ಆನ್ the way ಹೆಂಗಿನೂ ಮೈಸೂರಿಗೆ ಬಂದೇ ಹೋಗ್ಬೇಕಲ್ಲ ಅಂದ್ಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಸಾಮಾನ್ಯ ಬರ್ತಡೇ ಪ್ರಯುಕ್ತ ಚಾಮುಂಡಮ್ಮನ ದರ್ಶನ ಮಾಡಿಕೊಂಡು ಈಗ coorg ಹೋಗ್ತಾ ಇರೋದು. ಆನ್ the way ಹಂಗೆ ಯಾವ್ದಾದ್ರು ಪ್ಲೇಸ್ಗಳು ಸಿಕ್ಕು ನೋಡಿಕೊಂಡು ಒಂದು ರೆಸಾರ್ಟ್ ಬುಕ್ ಮಾಡಿದ್ದೀವಿ. ರೆಸಾರ್ಟಲ್ಲಿ ರೂಮ್ ಬುಕ್ ಮಾಡಿದ್ದೀವಿ.
ರೂಮ
ಏನೇನು ಇಡೀ ರೆಸಾರ್ಟೇ ಬುಕ್ ಮಾಡ್ಕೊಂಬಿಟ್ಟಿದ್ದೀರಾ? ರೂಮ್ ಬುಕ್ ಮಾಡಿದ್ದೀವಿ. ಅಲ್ಲಿಗೆ ಹೋಗೋದು, ಇವತ್ತು ಪೂರ್ತಿ ರಿಲ್ಯಾಕ್ಸ್ ಮಾಡೋದು. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಏನ್ಕಂದ
ಮಾರ್ಕ್ಸ್ ಹಾಕಿದಾರೆ.
ಮಾಸ್ಕ್ ಧೂಳಲ್ವಮ್ಮ, ಗಾಡಿಗಳು ಜಾಸ್ತಿ ಓಡಾಡುತ್ತೆ ಅಂತ. ಸೊ ನಾವು ಇವಾಗ ಬಂದಿದ್ದೀವಿ ನಾಗರಹೊಳೆ ಟೈಗರ್ ರಿಸರ್ವ್. ಆದರೆ ಇಲ್ಲೇನೋ ಬರ್ಸ್ಬೇಕಂತ ಇಲ್ಲಿ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಚೆಕ್ ಪೋಸ್ಟ್ ಹತ್ರ. ಇಲ್ಲೇನೋ ಬರ್ಸಿ ಅಂತ ಹೋಗಿದ್ದಾರೆ.
ಏನ್ ಬಸ್ ಇವತ್ತು?
ಏನೋ ನೇಮು ಏನೋ ಬರ್ಸ್ಬಿಟ್ಟು ಬಿಡ್ಬೇಕಂತೆ. ಸೊ ಅಲ್ಲಿ ಹೋಗಿದ್ದಾರೆ husband.
I T
Tiger tiger reserve ಏನೋ ಹಸ್ಬೆಂಡ್ ಬೇರೆ ಫುಲ್ build-up ಕೊಟ್ಟವ್ರೆ, ಪ್ರಾಣಿಗಳೆಲ್ಲ ಬಂದ್ಬಿಡುತ್ತೆ ಅಂತ. ಅಲ್ಲ ಪಾಪ, ಏನೇನು ಬರುತ್ತೆ ಅದು ಗೊತ್ತಿಲ್ಲ, ನೋಡೋಣ. ಎರಡು ಬೇಡ, ಏನಕ್ಕೆ ಬರ್ಸ್ಬೇಕು ಅಂತನೂ ಗೊತ್ತಿಲ್ಲ ನನಗೆ. ನನಗೂ ಶೋರಾಗಿ ಗೊತ್ತಿಲ್ಲ, ಬಂದ್ಮೇಲೆ ಕೇಳೋಣ ಇರಿ.
ಅಲ್ಲಿ ಎಂಟ್ರಿ ಮಾಡಿಸಿ ಇವಾಗ ಹೊರಟಿದೀವಿ. ಏನಿಲ್ಲ, ಅಲ್ಲಿ I D proof ಏನಾದ್ರು ಕೇಳ್ತಾರಾ? ಏನಿಲ್ಲ, ಸುಮ್ಮನೆ ನಂಬರು ಹೆಸರು ಅಷ್ಟೇ.
ಬರ್ಬೇಕಾದ್ರೆ ಒನ್ ಅವರ್ ಈ ಕಡೆ ಆ ಕಡೆ ಹೋಗೋದು.
ಒನ್ ಅವರ್ ಪರ್ಮಿಷನ್ ಅಂತೆ ಈ ಕಡೆಯಿಂದ ಆ ಕಡೆಗೆ ಹೋಗಿ ಬರೋದಕ್ಕೆ. ಸೊ ಅದಷ್ಟೇ. ಏನು ಸಫಾರಿಗೆಲ್ಲ ಬೇರೆ, ಆದರೆ ನಾವು ರೆಸಾರ್ಟ್ ಚೆಕ್ ಇನ್ ಮಾಡ್ಕೋಬೇಕು.
ಸಫಾರಿ ಗಿಫಾರಿ ಆದರೆ ಬೇರೆ.
ಹಾಗಾಗಿ ನಾವು ಸಫಾರಿನ ಹೋಗ್ತಿಲ್ಲ, ಹಿಂಗೆ ಒಂದು ರೌಂಡ್ ಹೋಗೋದಷ್ಟೇ. ಒನ್ ಅವರಲ್ಲಿ ಹೋಗಿ ಮತ್ತೆ ಇದೇ ರೋಡಲ್ಲಿ ವಾಪಸ್ ಬರಬೇಕಾ?
ಸಫಾರಿ ಇರೋದಿಲ್ಲ ತಾನೆ ಇಷ್ಟೊತ್ತಲ್ಲಿ, ಮೂರು ಗಂಟೆಗೆ ಸ್ಟಾರ್ಟ್.
ಹಾಂ, ಸಫಾರಿಗೆ ಟೈಮಿಂಗ್ಸ್ ಇರುತ್ತೆ, ಅದು ಗೂಗಲಲ್ಲಿ ನೋಡ್ಕೋಬೇಕು. ಇವಾಗ ಇಲ್ಲಿಂದ ತಿತ್ತಮತಿ ಅಂತೇನೋ ಒಂದು ಚೆಕ್ ಪೋಸ್ಟ್ ಇರುತ್ತೆ, ಅಲ್ಲಿಗೆ ಒನ್ ಅವರ್ ಒನ್ ಅಲ್ಲಿ ಒನ್ ಅವರ್ ರೀಚ್ ಆಗ್ಬಿಡ್ಬೇಕಾ ಅಷ್ಟೇ.
ಅವ್ರ ಟೈಮ್ ಇರ್ತದೆ, ಅಷ್ಟ್ರಲ್ಲಿ ಹೋಗೋದು.
ಇಲ್ಲಾಂದ್ರೆ
ಸಾವಿರ ರೂಪಾಯಿ
ಇಲ್ಲಾಂದ್ರೆ ಸಾವಿರ ರೂಪಾಯಿ ದಂಡ ಹಾಕ್ತಾರೆ.
ಏಳುವರೆ ಸಾವಿರ ರೂಪಾಯಿ ಅಂತ ಹಾಕೋರ ಒನ್ ಅವರ್.
ಆ ಬೋರ್ಡ್ ಹಾಕಿಲ್ವ? ಹೆಚ್ಚು ಕಮ್ಮಿ ಹೋಗೇ ಹೋಯ್ತಾರೆ.
ಲೇ ಪಾಪ.
ಹಾಂ, ಇವಾಗ build-up ಕೊಟ್ಕೊಂಡು ಕರ್ಕೊಂಡ್ಬಂದವ್ರೆ. ಒಂದಾದ್ರೂ ಪ್ರಾಣಿ ತೋರಿಸ್ಲೇಬೇಕು, ಅದೊಂದು ಜಿಂಕೆ ಆಗಲಿ ನಾಯಿ ಬಿಟ್ಟು ಯಾವ್ದಾದ್ರು ತೋರಿಸ್ಬೇಕು. ನಾಯಿ ಎಂಟ್ರೆನ್ಸ್ ಅಲ್ಲೇ ಇದು.
ಏ ನಾಯಿ ಒಳಗೆ ಬಿಡಲ್ಲ.
ಹಾಂ, ಆಮೇಲೆ ನಾಯಿ ತೋರಿಸ್ಬಿಟ್ರು ನಾಯಿ ಇದೇ ಪ್ರಾಣಿ ನೋಡ್ಕೊಂಬಿಡು ಅಂತ ಸಾಮಾನ್ಯ ಅಂತೂ ಬಿಡೋದೇ ಇಲ್ಲ ಬಿಡಿ. ನಾ ಪ್ರಾಣಿ ತೋರಿಸಿಲ್ಲ ಅಂದ್ರೆ. ಯಾವ್ದಾದ್ರು ಪ್ರಾಣಿ ಸಿಕ್ಕರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಏ, ಸ್ವಲ್ಪ ಫಾಸ್ಟಾಗಿ ಹೋಯ್ತೀನಿ ಇರು.
ಇದ್ರಲ್ಲಿ ಒಂದ್ ಜಿಂಕೆ ಕಾಣಿಸ್ಬಿಡ್ತು, ಅಲ್ಲಿಂದ ಬೈಕೊಂಡ್ ಬಂದ್ವಿ.
ನೋಡಿ ಇಲ್ಲಿ ಬಂದ ಅಲ್ಲಿ.
ಖಾಲಿ. ಯಪ್ಪ ಯಪ್ಪ, ನನಗೆ ಭಯ ಆಯ್ತೈತೆ. ಅಯ್ಯೋ ಅಯ್ಯೋ, ಏ ಸುಮ್ಮನೆ.
ಸುಮ್ ಸುಮ್ ಏಯ್ ಸುಮ್ ಗಲಾಟೆ ಮಾಡು.
ಓ ಇಲ್ಲಿ ನೋಡಿ, ಏ ಬೇಡಪ್ಪ, ಬೇರೆ ಎತ್ಬಿಡು, ಬೇಡ ಬೇಡ, ಗ್ಲಾಸ್ ಎತ್ಬಿಡು.
ಹಿಡಿಯೋ ಅಲ್ಲಿ ಹಿಡಿಯೋ, ಝೂಮ್ ಮಾಡಿ
ಹಿಡ್ದು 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 ಯಪ್ಪ.
ಜಿಂಕೆ ಜಿಂಕೆ ಬತ್ತ ಜಿಂಕೆ.
ಇನ್ನ ಮುಂದೆ ಇಲ್ಲಿ ಇಲ್ಲೇ ಪಕ್ಕದಲ್ಲಿ ಇಲ್ಲಿ ಅಲ್ಲಿ ನೋಡೋಣ.
ಅವಾಗಿಂದ ಬೈಕೊಂಬತ್ತಾ ಇದ್ವಿ ನಾನು ಸಾಮಾನ್ಯ. ಇದು ನೋಡಕ್ಕೆ, ಈ ಖಾಲಿ ರೋಡ್ ನೋಡಕ್ಕೆ ಇಲ್ಲಿ ಕರ್ಕೊಂಬಂದೆ ಇಲ್ಲಿ ಕರ್ಕೊಂಬಂದ ಅಂತ. ಯಪ್ಪ, ಹೆಂಗೋ ಜಿಂಕೆಗಳು ಸಿಕ್ಬಿಡ್ತು. ನನಗ್ ಭಯ ಮೊದ್ಲೇ.
ಯಾರ ಕೆಲಸ ಎಲ್ಲ ಕಾಣಿಸ್ತದೆ, ಈಗ ಆನೇನೋ ಕಾಣಿಸ್ತಪ್ಪ.
ಅಯ್ಯಯ್ಯೋ, ನನ್ಗೆ ಜಿಂಕೆ ನೋಡೇ ಭಯ ಆಯ್ತೈತೆ. ನಾನೇ ನೋಡ್ಬಿಟ್ಟು ಓ ಜಿಂಕೆ ಸಿಕ್ಬಿಡ್ತು, ಜಿಂಕೆ ಸಿಕ್ಬಿಡ್ತು, ಕಾಣಿಸ್ಬಿಡ್ತು.
ತೆಗ್ದಿ ಜಾಸ್ತಿ ಹೊಡಿತದೆ.
ಅವೇನು ಬೇಜಾರು ಇರ್ತವೆ ಇಲ್ಲಿ.
ಈಗ ನೆಕ್ಸ್ಟ್ ಯಾವ್ದಾರು ಪ್ರಾಣಿ ಸಿಕ್ಕಿದ್ರೆ ಅವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲೊಂದು ಜಿಂಕೆ
ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ.
ಮಾನ ಮರ್ಯ ಇಷ್ಟು ಸುಮ್ಮನಿರಮ್ಮ, ಗಲಾಟೆ ಮಾಡ್ಬಾರ್ಕಂದ.
ಗಲಾಟೆ ಮಾಡೋ ಸಮಯ.
ಮರ್ಯಾದೆ ಉಳಿಸ್ತಾವೆ ಜಿಂಕೆಗಳು ಪಾಪ. ಇಲ್ಲಾಂದ್ರೆ ಚೆನ್ನಾಗಿ ಬೈದಾಕ್ಬಿಟ್ಟಿರೋವು, ಮನೆಗೆ ಹೋದ್ರು ಬಿಡ್ತಿರ್ಲಿಲ್ಲ ನಾವಂತೂ. ಬೈದು ಬೈದು ಚೆನ್ನಾಗಿ, ಯಾಕೆ ಸಖತ್ build-up ಕೊಟ್ಟು ಕೊಟ್ಟು ಕರ್ಕೊಂಡ್ ಬಂದಿದ್ದು ಇಲ್ಲಿಗೆ.
ಹಸಿರಿನ ಹಸಿರಿದೆ.
ಓ ಹೆಂಗಿರುತ್ತೆ ಗೊತ್ತಾ, ಹಂಗಿರುತ್ತೆ ಹಿಂಗಿರುತ್ತೆ ಪ್ರಾಣಿಗಳು ಗಾಡಿ ಮುಂದೆನೆ ಬಂದ್ಬಿಟ್ಟು ಗಾಡಿ ಮೇಲೆ ಕುತ್ಕೊಂಡ್ಬಿಡ್ತವೆ ಅಂತ,
ಹೋಗ್ಲಿಲ್ವ ಇವಾಗ?
ಮುತ್ತ ಕೊಡ್ತದಂತೆ.
ಹಾ ಮುತ್ತ ಕೊಡ್ತವೆ ಅಂತ. ಹಾ, ಒಂದು ಸಿಕ್ಕಿಲ್ಲ ಅಂತ. ಇವಾಗ ಹೆಂಗೋ ಒಂದೆರಡು ಸಿಕ್ತು.
ಅಯ್ಯ ಸಿಕ್ತಬಾ.
ಓಕೆ, ನೆಕ್ಸ್ಟ್ ಮತ್ತೆ ಯಾವ್ದಾರು ಒಂದು ದೊಡ್ಡ ಪ್ರಾಣಿ ಸಿಕ್ಲಿ. ಸೊ ನಾಗರಹೊಳೆಯಿಂದ ಎಕ್ಸಿಟ್ ಆದ್ವಿ ತಿತ್ತು ಮತ್ತು ಈ ರೋಡಲ್ಲಿ ಕಾಫಿ ಸ್ಟ್ರೀಟ್. ಆದರೆ ಒಂದು ಪ್ರಾಣಿನೂ ಕಾಣಿಸ್ಲಿಲ್ಲ, ಜಿಂಕೆ ಬಿಟ್ಟು ಇನ್ಯಾವ ಪ್ರಾಣಿನೂ ಕಾಣಿಸ್ಲಿಲ್ಲ. ವೇಸ್ಟ್ ಆಗೋಯ್ತಲ್ಲಿ ಬಂದಿದ್ದು. ಬೆಳಿಗ್ಗೆ ಬೇಗ ಟೈಮ್ನಲ್ಲಿ ಬಂದರೆ ಕಾಣಿಸುತ್ತಂತೆ, ಅದು ಶ್ಯೂರ್ ಇಲ್ಲ. ಈ ಟೈಮ್ನಲ್ಲಿ ನಾನು ಹತ್ತುವರೆ ಹನ್ನೊಂದು ಗಂಟೆ ಆ ಟೈಮ್ನಲ್ಲಿ ಬಂದ್ರಂತೂ ಏನೂ ಕಾಣಿಸ್ಲಿಲ್ಲ, ಸುಮ್ಮನೆ ವೇಸ್ಟು. ಇವಾಗ ಎಲ್ಲೋಯ್ತಾ ಇದೀವಿ ಅಂದರೆ ನಾವು ನೆಕ್ಸ್ಟು ಜಾಗಕ್ಕೆ ಹೋಗ್ತಾ ಇದೀವಿ. ನಮ್ಮದು ರೆಸ್ಟ್ ರೆಸಾರ್ಟಲ್ಲಿ ಚೆಕ್ ಇನ್ ಇರುತ್ತೆ ಎರಡು ಗಂಟೆಗೆ, ಹಾಗಾಗಿ ಹೋಗ್ಬೇಕು ಹೋಗಬೇಕು ಹೋಗಬೇಕು ಆನೆ ಕ್ಯಾಂಪ್ ಹೋಗ್ತಾ ಇದೀವಿ.
ಆನೆ ಕಾಂಪೋಯ್ತಿದ್ದೀವಿ.
ಹೌದು, ಆನೆ ಕ್ಯಾಂಪ್ ಹೋಗ್ಬಿಟ್ಟು ಅಲ್ಲಿಂದ ನಾವು ನೆಕ್ಸ್ಟು ಅದೇ ಎರಡು ಗಂಟೆ ಅಷ್ಟು ಎರಡು ಗಂಟೆಗೆ ಚೆಕ್ ಇನ್ ಇರೋದ್ರಿಂದ ಅದಾದ್ಮೇಲೆ ಆ ಟೈಮಿಂಗ್ಸ್ಗೆ ಅಥವಾ ಅದಾದ್ಮೇಲೆ ಹೋದು ಹೋಗ್ಬೇಕಷ್ಟೇ. ಅದಕ್ಕೆ ಮುಂಚೆ ಹೋದರೆ ವೇಸ್ಟ್. ಅಲ್ಲಿಗೆ ಹೋದರೆ ಒಂಥರ ಚೆನ್ನಾಗಿದೆ ಕಾಫಿ ಎಸ್ಟೇಟ್ಗಳೆಲ್ಲ. ಸೊ ಬನ್ನಿ, ನೆಕ್ಸ್ಟ್ ಪ್ಲೇಸ್ಗೆ ಹೋದ್ಮೇಲೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಕಾಫಿ ಎಸ್ಟೇಟು ಹೂವು ಎಲ್ಲ ಅರಳ್ಬಿಟ್ಟೈತೆ. ಎಷ್ಟು ಘಮ ಘಮ ಅಂತ ಐತೆ ಅಂದರೆ ರೋಡಲ್ಲಿ ಹೋಗ್ಬೇಕಾದ್ರೆ ಘಮ ಅಂತೈತೆ. ಎಲ್ಲ ಬಿಳಿ ಹೂವು, ನೀವು ಮಲ್ಲಿಗೆ ಹೂವು ಕಾಣಿಸುತ್ತಲ್ಲ ಆ ಥರ ಚೆನ್ನಾಗೈತೆ. ಸುತ್ತ ಹಸ್ರು, ಇದು ಘಮ್ ಅಂತ ಬೇರೆ ಅಂತಿದೆ, ಹ್ಮ್ ಸಖತ್ತಾಗಿದೆ. ಸೊ ಇವಾಗ ತಿತ್ತುಮತ್ತಿಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು, ಹನ್ನೆರಡು ಗಂಟೆ, ಎಷ್ಟು ಬಿಸಿಲು ಅಂತೀರಾ. ಹಾಗಾಗಿ ಒಂದು ಜ್ಯೂಸ್ ಬ್ರೇಕ್ ಇವಾಗ. ಸೊ ಇಲ್ಲಿಂದ ಮುಂದಕ್ಕೆ ನೋಡೋಣ ಎಲ್ಲಿ ಹೋಗೋದು. ಇನ್ನು ಎಲ್ಲಿ ಇದು ಆನೆ ಕ್ಯಾಂಪ್ ಅಂತ ಹೇಳಿದ್ರು, ಗೊತ್ತಿಲ್ಲ ಎಲ್ಲಿದೆ ಅಂತ. ಸೊ ಜ್ಯೂಸ್ ಕುಡ್ದು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಬೇಕು. So yes family, welcome back. ಊಟ ಮುಗಿಸಿದ್ವಿ, ಒಂದೊಳ್ಳೆ ಚೆನ್ನಾಗಿತ್ತು ಊಟ ಅಂತೂ, ಬಿರಿಯಾನಿ ಮೀನು ಊಟ. ಸೊ ನಾನು ವಿಡಿಯೋ ಎಲ್ಲ ಏನೂ ಮಾಡೋಕೆ ಹೋಗ್ಲಿಲ್ಲ. ಇದು ಬಂದು ಮೈಲಾರಿ ಹೋಟ್ಲ್ ಅಂತ. ಹೋಟ್ಲು ತುಂಬ ಚಿಕ್ಕದಿದೆ, ಬಟ್ ಟೇಸ್ಟ್ ವೈಸ್ ಅಂತೂ ಸೂಪರ್ ಆಗಿತ್ತು. ನಾನು ಗೂಗಲ್ ರಿವ್ಯೂಸ್ ಎಲ್ಲ ನೋಡಿದ್ದೆ, ಚೆನ್ನಾಗಿದೆ, ಎಲ್ಲರೂ ಕೂಡ ಚೆನ್ನಾಗಿದೆ ಅಂತಲೇ ಹಾಕಿದ್ರು. ಅದಕ್ಕೆ ಟೇಸ್ಟ್ ನೋಡೋಣ ಅಂತ ಬಂದ್ವಿ, ಚೆನ್ನಾಗಿತ್ತು. ಚೆನ್ನಾಗಿದೆ ಕಂದ, ಸೂಪರ್ ಅಲ್ಲ? ಬಿರಿಯಾನಿ, ಚಿಕನ್ ಬಿರಿಯಾನಿ, ಮುದ್ದೆ ಊಟ, ಫಿಶ್ ಊಟ ಎಲ್ಲ ಸೂಪರ್ ಆಗಿತ್ತು. ಇನ್ನು ಇವಾಗ ನಾವು ಮಡಿಕೇರಿಗೆ ಬಂದ್ವಿ, ರೀಚ್ ಆದ್ವಿ. ಸೊ ನಮ್ಮ ಡೆಸ್ಟಿನೇಷನ್ ಇದ್ದಿದ್ದು ಮಡಿಕೇರಿನೇ, ಹಾಗಾಗಿ ಬಂದ್ವಿ. ಇವಾಗ
ನಾಳೆ ಏನಂತ ನೀವೇ ಗೆಸ್ ಮಾಡಬೇಕು.
ನಾಳೆ ಏನು ಅಂತ ನೀವೇ ಗೆಸ್ ಮಾಡಿ, ಏನಿರ್ಬೋದು ನಾಳೆ ಅಂತ ಗೆಸ್ ಹೇಳಿದೀನಿ. ಹುಷಾರಾದ್ರ ಪೂರ್ತಿ?
ಫುಲ್
ಯಾಕೆ?
ಇಲ್ಲ,
ಏನಮ್ಮ ಏನಾಯ್ತು?
ಇದು ಬಿಸಿ ಬಿಸಿ
ಏ ಬಿಸಿಲು ಅಷ್ಟಿದೆ, ಅಯ್ಯೋ ಸಿಕ್ಕಾಪಟ್ಟೆ ಬಿಸಿಲು ಅಂದ್ರೆ ಬಿಸಿಲು ನೋಡಿ ಹೆಂಗೆ ಅಪ್ಪ, ಕಣ್ ಬಿಡಕ್ಕಾಗಿಲ್ಲ ಅಷ್ಟು ಬಿಸಿಲು. ಇನ್ನು ನಾವು ಬುಕ್ ಮಾಡಿರೋ ರೆಸಾರ್ಟ್ ಅಲ್ಲಿ ಎಷ್ಟು ಬಿಸಿಲು ಇರುತ್ತೋ ಏನೋ ಗೊತ್ತಿಲ್ಲ.
ತ್ರೀ
ಅದು ಎಸ್ಟೇಟ್ ಇರೋದು, ಕಾಫಿ ಎಸ್ಟೇಟ್ ಒಳಗಡೆ ಇರೋದು. ಬಿಸಿಲು ಇರುತ್ತಾ ಒಂಚೂರಾದ್ರೂ ಥಂಡಿ ಇರುತ್ತಾ ಗೊತ್ತಿಲ್ಲ, ನೋಡ್ಬೇಕು. ಬೆಳಿಗ್ಗೆ ನೋಡ್ರೆ ಚಳಿ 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 ಆಗ್ತಿತ್ತು, ಇವಾಗ ನೋಡ್ರೆ ಬಿಸಿಲು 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 ಇರ್ತದೆ. ಸೊ ಬನ್ನಿ ಹಂಗಾರೆ ರೂಮ್ಗೆ ಹೋಗ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ ಹಿಂಗಿದೆ ಮಡಿಕೇರಿ, ಬೆಟ್ಟ ಗುಡ್ಡಗಳ ಪ್ರದೇಶ, ಥರ ಚೆನ್ನಾಗಿದೆ. ಸೊ ಇಲ್ಲಿಂದ ಸಿಟಿಯಿಂದ ಸ್ವಲ್ಪ ದೂರನೇ ಇದೆ ನಾವು ಬುಕ್ ಮಾಡಿರುವಂಥ ರೆಸಾರ್ಟು.
ಲೆವೆನ್.
ಓ ಅಣ್ಣವ್ರು ನೋಡ್ತಾನೆ ಇಲ್ಲ, ನುಗ್ತಾವ್ರತ್ತ. ಇಲ್ಲಿ ನೋಡಿ ಹೋಗಿ ಬೆಟ್ಟ ಹತ್ಬೇಕು.
ಬೆಟ್ಟ ಗುಡ್ಡ. ಅರೆ ಊಟದಲ್ಲಿ ಏನು ವ್ಯತ್ಯಾಸನೇ ಇಲ್ಲ. ಅದ ಹೆಂಗಿಲ್ಲ ಎಲ್ಲ ಮುದ್ದೆ ತಿಂತಾರೆ?
ಚೆನ್ನಾಗದಲ್ವಾ?
ಹಾ, ಮುದ್ದೆ ತಿಂತಾರೆ ಹೆಂಗೆ?
ಹ್ಞೂ, ಎಲ್ಲ ಮಾವು ತಿಂತಾರಪ್ಪ coorg.
ಹೌದಾ?
ಒಳ್ಳೆ ಸರ್. ಯಾಕೆ
ಅಲ್ಲಿ ಮುದ್ದೆ ಕಡಿಮೆ ಅಲ್ವಾ? ಹೆಂಗೆ ಮುದ್ದೆ ತಿಂತಾರ?
ಯಾಕೆ ಮುದ್ದೆ ತಿನ್ನಲ್ಲ? ಇನ್ನೇನು ತಿಂತಾರೆ ಇವರು?
ಮೈಸೂರ್ಗೆ ಹತ್ರ ಅಲ್ಲ? ಹಾ ಹಾ, ಮೈಸೂರಿಗೆ ಹತ್ರ ಅಲ್ಲ, ಮುದ್ದೆನೆ ತಿಂತಾರ.
ಹಾಂ, ಮತ್ತೆ ಹಳೆ ಮೈಸೂರು ಹೋದ್ರೆ ಏನು?
ಹೌದೌದು. ಹಾ ಹಾ. ಸೊ ನೀವು ಊಟದಲ್ಲಿ ಏನು ಅಂತ ವ್ಯತ್ಯಾಸ ಏನಿರ್ಲಿಲ್ಲ, ಸೇಮ್ ನಮ್ಮ ಕಡೆ ಹೆಂಗಿರ್ತಿತ್ತು ಹಂಗೆ ಇರ್ತಿತ್ತು. ಬಿರಿಯಾನಿ ಅಂತೂ ಅದೇ ಟೇಸ್ಟು, ಇನ್ನು ಮುದ್ದೆ ಊಟ ಅಂತೂ ಅದೇ ಥರ ಟೇಸ್ಟ್.
ಪಪ್ಪ ಇದೆ ತಾನೆ ಪಪ್ಪ?
ಚೆನ್ನಾಗೇ ಇತ್ತು ಅನ್ಕೊಳ್ಳಿ, ಇನ್ನೂ ಚೆನ್ನಾಗಿತ್ತು, ಒಳ್ಳೆ ಸಖತ್ತಾಗಿತ್ತು ಟೇಸ್ಟ್ ವೈಸ್ ಅಂತೂ. ಕಾಸ್ಟ್ ವೈಸು ಅಷ್ಟೇ ತುಂಬ ರೀಸನಬಲ್ ಆಗಿತ್ತು, ಚೆನ್ನಾಗಿತ್ತು. ಸೊ ಮನಸ್ಸು ತೃಪ್ತಿ ಆಗೋವರೆಗೂ ಊಟ ಮಾಡಿದ್ವಿ. ಅಲ್ಲೊಂದು ವಿಶಾಲ್ ಮಾರ್ಟ್ ಇದೆ, ಕೆ ಎಫ್ ಸಿ ಇದೆ, ತಾಲೂಕಲ್ಲ ಇದು.
ಕೆ ಎಫ್ ಸಿ ಇದೆಯಾ?
ಹ್ಞೂ, ಅಲ್ಲಿದೆ ಅಲ್ಲ, ಕೆ ಎಫ್ ಸಿ ಇದೆ, ಪಿಜ್ಜಾ ಟ್ರೆಂಡ್ಸ್ ಎಲ್ಲ ಇದೆ, ವಿಶಾಲ್ ಮಾರ್ಟ್
ಇಲ್ಲ
ಹ್ಮ್, ಇದು ಮಡಿಕೇರಿ ಬೆಟ್ಟ ಗುಡ್ಡ.
ಇದೆ, ಪಬ್ಕಾಮ್ಸ್. ಬೆಟ್ಟ ಗುಡ್ಡ ಪ್ರದೇಶ ಇದು. ಮಂಜಿನ ನಗರಿ ಮಡಿಕೇರಿಗೆ ಸ್ವಾಗತ ಸುಸ್ವಾಗತ.
ಇದು ಆವಾಗ ಮುಗ್ದನ ಹೋಯ್ತು ಬಿಡು.
ಯಾಕೆ ಇದೆ ನಮ್ಮ ಮತ್ತೆ ಹೋಮ್ ಮೇಡ್ ಚಾಕ್ಲೇಟ್ಸು ವೈನ್ಸು ಜಾಸ್ತಿ ಇದೆ. ಸೊ ಇವಾಗ
ಕೇಳಲಿಲ್ವ ನಾವು ಎಷ್ಟು ಗಂಟೆವರೆಗೂ ಓಪನ್ ಇರ್ತದೆ ಅಂತ ಹೋಟ್ಲು?
ಏನು ಸೊ ನಾವು ನಮ್ಮ ರೆಸಾರ್ಟ್ಗೆ ಹೋಗ್ತಾ ಇದೀವಿ.
ಈಗ ಅಲ್ಲಿ ಹೋಗ್ಬೇಕಲ್ಲಿ.
ಅದೇ ಎಷ್ಟು ಘಾಟ್ ಸೆಷನ್ ಅಂದರೆ ಸುತ್ಕೊಂಡು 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 ಹೋಗ್ತಾ ಇದೀವಿ. ಮ್ಯಾಪ್ ನೋಡಿ ಈ ಥರ ತೋರಿಸ್ತಾ ಇದೆ,
ಜಿಗ್ಜಾಗ್ ಜಿಗ್ಜಾಗ್
ಜಿಗ್ಜಾಗ್ ಜಿಗ್ಜಾಗ್ ಥರ ಸುತ್ಕೊಂಡು ಸುತ್ಕೊಂಡು ಹೋಗ್ತಾ ಇದೀವಿ. ಚೆನ್ನಾಯ್ತದ್ರೆ ಮಳೆಗಾಲದಲ್ಲಿ ಅದು ಹೆಂಗೆ ಇಲ್ಲಿ ಇರ್ತಾರೆ, ಹೆಂಗ್ ಬರ್ತಾರೆ ಅನ್ನೋದು ಸ್ವಲ್ಪ ನನಗೆ ಯೋಚನೆ ಆಗ್ಬಿಟ್ಟೈತಿ ಇವಾಗ. ಇಲ್ಲ ಇದೆಲ್ಲ ಕುಸ್ಕೊಬಿಡಲ್ವಾ ಅಂತ.
ಹಾಂ, ಕುತ್ಕೊಬಿಡ್ತಾರೆ
ಎಷ್ಟೊಂದು ಸತಿ ಕುಸ್ಕೊಂಡಿರೋದು ನಾವು ನೋಡಿದೀವಿ ಟಿವಿಲಿ, ಕುಸ್ಕೊಳ್ಳತ್ತೆ. ಇಲ್ಲಿ ನೋಡಿ ಮುಂದೆ ಇಲ್ಲಿ ಹಿಂಗಿದೆ. ನಮ್ಮ ರೆಸಾರ್ಟ್ ಯಾವ ಮೂಲೆಯಲ್ಲಿ, ಯಾಕೆ ಏ ಯಾವ ಮೂಲೆಯಲ್ಲಿ ಐತೆ ಅಂತಾನೆ ಗೊತ್ತಾಯ್ತಿಲ್ಲ, ಯಾವ ಡೈರೆಕ್ಷನ್ ಐತೋ. ಇಲ್ಲಿ ರೆಸಾರ್ಟ್ ಐತಾ ಇಲ್ವಾ ಅನ್ನೋದೇ ನನ್ಗೆ ಯಾಕೋ ಡೌಟು ನಿಜವಾಗ್ಲು.
ಇರುತ್ತೆ, ಯಾಕಿರಲ್ಲ
ಅವ್ರು ಲೊಕೇಶನ್ ಬೇರೆ ಏನೋ ಕಳಿಸ್ಬಿಟ್ಟವ್ರೆ. ಇಲ್ಲಿ ಏನಪ್ಪ ನನ್ಗಂತೂ ಒಂದು ಗೊತ್ತಾಯ್ತಿಲ್ಲ, ಇಲ್ಲಿಗೆ ಹೆಂಗೆ ಬರ್ತಾರೆ ಅಂದ್ರೆ. ಈ ನೇಚರ್ನ ಫೀಲ್ ಮಾಡ್ಬೇಕು ಅನ್ನೋರು ಬರ್ಬೇಕು ಮಾತ್ರ, ಸಖತ್ತಾಗಿದೆ. ಯಾವಾಗ್ಲೂ ಸಿಟಿ ಒಳಗಡೆನೆ ಇದ್ದು ನಾವು ಬುಕ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಹೋಟೆಲ್ಗಳು, ರೆಸ್ಟೋ ಇದು ಏನೋ ರೆಸಾರ್ಟ್ಗಳು ಎಲ್ಲ ನೋಡಿದ್ವಿ.
ನೋಡಿ ಹೆಂಗದ.
ಹೋಟೆಲ್ ಸ್ಟೇಗಳೇನು ಅಂದರೆ ಸಿಟಿ ಒಳಗಡೆನೇ ಇರುತ್ತೆ, ಏನು ಅದ್ರಲ್ಲಿ ಏನು ಡಿಫ್ರೆನ್ಸ್ ಇರಲ್ಲ. ಈಗ ನಾವು ಬೇರೆ ಕಡೆ ಹೋದ್ರೂ ಅದೇ ಥರ ಹೋಟೆಲಲ್ಲೇ ಸ್ಟೇ ಆಗಿರ್ತೀವಲ್ಲ, ಅದಕ್ಕೆ ಇಲ್ಲಿಗೆ ಬರ್ತಾ ಇದೀವಿ ಅಂದರೆ ಒಂದು ಎಸ್ಟೇಟ್ ಒಳಗಡೆ ಇರೋ ಥರ ಫೀಲ್ ಮಾಡಬೇಕು ಅಂದ್ಬಿಟ್ಟು ನಾವು ತಗೊಂಡಿದ್ದು. ಇದು ನೋಡಿದ್ರೆ ಎಸ್ಟೇಟ್ ಒಳಗಡೆ ಇದ್ದಂಗಿಲ್ಲ, ಕಾಡು ಒಳಗಡೆ ಇದ್ದಂಗಿದೆ. ಅವ್ರ ಹೆಸರೇ ಇಟ್ಟಿದ್ದಾರೆ ಹಿಲ್ಸ್ ರೆಸಾರ್ಟ್ ಅಂತ, ಬೆಟ್ಟದ ಮೇಲಿರೋ ರೆಸಾರ್ಟ್ ಅಂತ.
ತ್ರೀ
ಹ್ಞೂ ಹ್ಞೂ
ಅದೇನೆ ನಾವು ಯೋಚನೆ ಮಾಡಲಿಲ್ಲ, ಏನೋ ಹೆಸ್ರು ಇಟ್ಟವ್ರೆ ಅನ್ಕೊಂಡ್ರೆ ಅವರು ಸರಿಯಾಗಿ ಇಟ್ಟವ್ರೆ. ಇಲ್ಲಿ ನೋಡಿ ಹೆಂಗಿದೆ.
ಟೂ ಇಲ್ಲ, ಇದು ಟೆನ್ ಹಿಲ್ಸ್ ತರ ಇದೆ.
ಹ್ಮ್
ಟೆನ್ ಹಿಲ್ಸ್.
ಇನ್ನೊಂದಿದೆ ನೋಡಲ್ಲ, ಇನ್ನೊಂದು ಶಾರ್ಟ್ ಇದೆ.
ಅಯ್ಯೋ ಅಯ್ಯಯ್ಯಯ್ಯಯ್ಯಯ್ಯೋ, ರೋಡು ರೋಡ್ ರೋಡು, ಬೆಟ್ಟ ಬೆಟ್ಟ ಹತ್ತುತ್ತೆ ಹತ್ತುತ್ತಾರದ ಇಳಿತಾರದು ನಾವು ಹತ್ತುತ್ತಾರದು ಬೆಟ್ಟ ಹತ್ತುತ್ತಾರದು, ಹತ್ತಿ ಹತ್ತಿ ಮೇಲೆ ತರದು.
ಹತ್ತುತ್ತಾರೆ ಅದು. ಇನ್ನೂ
ಹೆಂಗಿದೆ ನೋಡೋಣ ಇಲ್ಲಿ.
ಬೆಟ್ಟದ ಮೇಲೆ, ಈ ಬೆಟ್ಟದ ಮೇಲೆ ಇರೋದು ಅವ್ರದ್ದು.
ಹಾಂ, ಈ ಬೆಟ್ಟದ ಮೇಲೆ ಅದಕ್ಕೆ ಅವ್ರು ಕರೆಕ್ಟಾಗಿ ಹೆಸ್ರು ಇಟ್ಕೊಂಡವ್ರೆ, ನಾವೇ ಕನ್ಫ್ಯೂಸ್ ಮಾಡ್ಕೊಂಬಿಟ್ವಿ.
ಹ್ಞೂ.
ಆದರೆ ಚೆನ್ನಾಗಿರುತ್ತೆ ಅನ್ಕೊಂತೀನಿ, ಯಾಕಂದರೆ ವೆದರೇ ಆ ವೆದರಲ್ಲ ನೇಚರ್ ಇಷ್ಟು ಚೆನ್ನಾಗಿದೆ ಅಲ್ಲ, ಚೆನ್ನಾಗಿರುತ್ತೆ ಅನ್ಸುತ್ತೆ. ಸ್ವಲ್ಪ ಹೋಗಿ ಬರೋದೇ ಕಷ್ಟ, ನೋಡೋಣ. ನೈನ್ ಮಿನಿಟ್ಸ್ ಇದೆ ಇನ್ನು. ಸೊ ಆಲ್ಮೋಸ್ಟ್ ಬಂದ್ಬಿಟ್ಟಿದ್ವಿ, ಇನ್ನೊಂದು ಒಂಬತ್ತು ನಿಮಿಷ ಇದೆ ನಮ್ಮ ರೆಸಾರ್ಟ್ಗೆ ಹೋಗೋದಕ್ಕೆ. ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಕೂಡ ಮಾಡ್ತೀನಿ, ಯಾಕೆಂದರೆ ತುಂಬ ಲಾಂಗ್ ಆಗ್ಬಿಡುತ್ತೆ ಒಂದೇ ದಿನ ಎಲ್ಲ ವ್ಲಾಗ್ನೂ. ಹಾಗೆ ನನಗೆ ಎಡಿಟ್ ಮಾಡಬೇಕಾದ್ರೂ ಗೊತ್ತಾಗಲ್ಲ ಕ್ಲೀನಾಗಿ ನಾನು ಎಲ್ಲಿ ಸ್ಟಾಪ್ ಮಾಡಿದ್ದೀನಿ ಅಂತ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ನಮ್ಮ ರೆಸಾರ್ಟು, ನಮ್ಮ ರೂಮ್ ಎಲ್ಲ ಹೇಗಿದೆ ಅಂತ ಕ್ವಿಕ್ಕಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಆ್ಯಂಡ್ ಯಾರೆಲ್ಲ ಸಮನ್ಯು ಬರ್ತಡೇಗೆ ವಿಶಸ್ನ ಮಾಡಿದ್ದೀರಾ, thank you so much. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ ಸಮನ್ಯು ಮೇಲೆ ಹೀಗೆ ಇರಲಿ. ಮತ್ತೊಂದು ಸತಿ ಎಲ್ಲರಿಗೂ thank you so much. So coorg ಇಂದ vlog ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ thank you all.